ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅನ್ನೋದಕ್ಕೆ ಮುಂಚೆ ಇದೊಂದು ಕೋರಿಕೆ, it's a humble request. ಏನು ಅಂದರೆ,
ನಮಸ್ಕಾರ ಸ್ನೇಹಿತರೆ, Srujan lokesh ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮಜಾ ಟಾಕೀಸ್ ಶೋನಿಂದ ಇಡೀ ಕರ್ನಾಟಕವನ್ನ ನಗಿಸುತ್ತಾ ಮನರಂಜಿಸಿದ್ದಾರೆ. ಇನ್ನು Srujan lokesh ರವರ ಅಕ್ಕ Pooja Lokesh ರವರಿಗೆ ಈಗ 48 ವರ್ಷ ವಯಸ್ಸು. ಆದರೆ ಇವರು ಇನ್ನೂ ಮದುವೆಯಾಗಿಲ್ಲ. ಅದಕ್ಕೆ ಕಾರಣ ಅವರ ಜೀವನದಲ್ಲಿ ನಡೆದ ಒಂದು ದುರಂತ. ಆ ದುರಂತದ ಬಗ್ಗೆ ನೆನೆಸಿಕೊಂಡು Srujan lokesh ರವರು ಭಾವುಕರಾಗಿದ್ದು ಯಾಕೆ? ಆ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ನೀವು ಕೂಡ Srujan lokesh ರವರ ಮಜಾ ಟಾಕೀಸ್ ಶೋ ಅನ್ನು ಇಷ್ಟಪಟ್ಟಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಸಪೋರ್ಟ್ ಮಾಡಿರಿ. ಮತ್ತು ಮಜಾ ಟಾಕೀಸ್ನಲ್ಲಿ ಯಾರ ಕ್ಯಾರೆಕ್ಟರ್ ನಿಮಗೆ ಅಚ್ಚುಮೆಚ್ಚು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿರಿ. Srujan lokesh ರವರು ಹಿರಿಯ ನಟರಾದ ಲೋಕೇಶ್ ಮತ್ತು ಗಿರಿಜಾ ಲೋಕೇಶ್ ರವರ ಮಗ. ದೊಡ್ಡ ಸ್ಟಾರ್ಗಳ ಮಗನಾಗಿದ್ರೂ ಸಹ Srujan ಲೋಕೇಶ್ಗೆ ಮೊದಮೊದಲು ಸಕ್ಸಸ್ ಸಿಕ್ಕಿರಲಿಲ್ಲ. ನೀಲಮೇಘ ಶ್ಯಾಮ ಸಿನಿಮಾದ ಮುಖಾಂತರ ಫಿಲ್ಮ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ದರ್ಶನ್ ರವರ ದರ್ಶನ್ ಸಿನಿಮಾ, ನವಗ್ರಹ ಸಿನಿಮಾ, ಪೊರ್ಕಿ ಸಿನಿಮಾ, ಚಿಂಗಾರಿ ಸಿನಿಮಾದಲ್ಲಿ ಸೈಡ್ ರೋಲ್ಗಳಲ್ಲಿ ಕಾಣಿಸಿಕೊಂಡ್ರು. ಆದರೆ ಅಂದುಕೊಂಡಂತ ಮಟ್ಟಿಗೆ ಯಶಸ್ಸು ಸಿಗ್ಲಿಲ್ಲ. ಆಗಲೇ Srujan lokesh ರವರು ಮಜಾ ವಿತ್ ಸೃಜಾ ಶೋ 2011ರಲ್ಲಿ ಶುರು ಮಾಡಿದ್ರು. ಆನಂತರ ಮಮ್ಮಿ ನಂಬರ್ 1, ಛೋಟಾ ಚಾಂಪಿಯನ್ ಈ ರೀತಿ ಅನೇಕ ಶೋಗಳನ್ನ ಮಾಡಿದ್ರು. ಆಗಲೇ Srujan lokesh ರವರಿಗೆ ಬಿಗ್ ಬಾಸ್ ಸೀಸನ್ 2ನಲ್ಲಿ ಅವಕಾಶ ಸಿಕ್ಕಿತು. ಈ ಶೋನಲ್ಲಿ ಇಡೀ ಕರ್ನಾಟಕವನ್ನೇ Srujan lokesh ಅವರು ರಂಜಿಸುತ್ತಾ ಮನೆ ಮನ ಗೆದ್ದರು ಮತ್ತು ಬಿಗ್ ಬಾಸ್ ಅನ್ನು ಕೂಡ ಗೆದ್ದೇ ಬಿಡ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಅಕುಲ್ ಬಾಲಾಜಿ ಅವರು ಬಿಗ್ ಬಾಸ್ ಗೆದ್ದರೆ Srujan lokesh ರವರು ರನ್ನರ್ ಅಪ್ ಆದರು. ಬಿಗ್ ಬಾಸ್ನಿಂದ ಹೊರಬರುತ್ತಿದ್ದಂತೆಯೇ Srujan lokesh ರವರು ಮಜಾ ಟಾಕೀಸ್ ಶೋನ ಆರಂಭಿಸಿದರು. 2015ರಲ್ಲಿ ಆರಂಭವಾದ ಮಜಾ ಟಾಕೀಸ್ ಈಗಲೂ ಕೂಡ ಜನರನ್ನು ರಂಜಿಸುತ್ತಿದೆ. ಮಜಾ ಟಾಕೀಸ್ ಶೋ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಯ್ತೆಂದ್ರೆ ಆನಂತರ Srujan lokesh ರವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಇಡೀ ಕರ್ನಾಟಕದ ಮನೆ ಮಾತಾದ Srujan lokesh ರವರು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಕಮ್ಬ್ಯಾಕ್ ಮಾಡಿದ್ರು. ಸಪ್ನೋ ಕಿ ರಾಣಿ, ಎಲ್ಲಿದ್ದೆ ಇಲ್ಲಿ ತನಕ, ಸೆಲ್ಫಿ ಮಮ್ಮಿ ಗೂಗಲ್ ಡ್ಯಾಡಿ ಈ ರೀತಿ ನಾಯಕನಾಗಿ ಪ್ರಯತ್ನ ಪಟ್ಟರೂ ಕೂಡ ಸಿನಿಮಾ ಇಂಡಸ್ಟ್ರಿ Srujan ಲೋಕೇಶ್ರನ್ನು ಗೆಲ್ಲಿಸಲಿಲ್ಲ. ಆದರೂ ಟಿವಿ ಶೋಗಳಲ್ಲಿ ಜಡ್ಜ್ ಆಗಿ Srujan lokesh ರವರು ಸಕ್ಸಸ್ ಆದರು. Srujan lokesh ರವರ ಬಳಿ ಎಲ್ಲವೂ ಇದೆ. ಶೋಗಳ ಮೂಲಕ ಕೋಟಿ ಕೋಟಿ ಹಣ ಗಳಿಸಿದ್ದಾರೆ. ಆದರೆ ಆ ಎರಡು ಕಹಿ ಘಟನೆಗಳು Srujan lokesh ಅವರಿಗೆ ಈಗಲೂ ಕಾಡುತ್ತದೆ. ಮೊದಲಿಗೆ ವಿಜಯಲಕ್ಷ್ಮಿ ಅವರೊಂದಿಗೆ ಮದುವೆ ನಿಶ್ಚಯವಾಗಿತ್ತು.
ಆನಂತರ ಅನೇಕ ಕಾಂಟ್ರವರ್ಸಿಗಳಿಂದ ಆ ಮದುವೆ ಮುರಿದು ಬಿತ್ತು. ಎರಡನೆಯದು ತನ್ನ ಅಕ್ಕನಾದ ಪೂಜಾ ಲೋಕೇಶ್ನ ಮದುವೆ. ಇನ್ನು ಸೃಜನ್ ಲೋಕೇಶ್ ರವರು ನಟಿ ಗ್ರೀಷ್ಮಾರನ್ನು ಪ್ರೀತಿಸಿ ಮದುವೆಯಾದ್ರು. ಈಗ ಎರಡು ಮುದ್ದಾದ ಮಕ್ಕಳು ಕೂಡ ಇದ್ದಾರೆ. ಆದರೆ ತನ್ನ ಅಕ್ಕ 48 ವಯಸ್ಸಾದ್ರೂ ಕೂಡ ಇನ್ನೂ ಮದುವೆಯಾಗಿಲ್ಲ. ಪೂಜಾ ಲೋಕೇಶ್ ರವರ ವಿಷಯಕ್ಕೆ ಬರೋದಾದ್ರೆ, ಪೂಜಾ ಲೋಕೇಶ್ ರವರು ತನ್ನ 17ನೇ ವಯಸ್ಸಿಗೆ ಹುಲಿಯಾ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಆನಂತರ ರಮೇಶ್ ಅರವಿಂದ್ ರವರ ಜೊತೆ ಉಲ್ಟಾ ಪಲ್ಟಾ ಸಿನಿಮಾದಲ್ಲಿ ಕಾಣಿಸಿಕೊಂಡರು. ಆ ಸಿನಿಮಾ ದೊಡ್ಡ ಹಿಟ್ ಆದರೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಪೂಜಾ ಲೋಕೇಶ್ ರವರಿಗೆ ದೊಡ್ಡ ಆಫರ್ಗಳೇನೂ ಬಂದಿಲ್ಲ. ಆಗಲೇ ತಮಿಳಿನಲ್ಲಿ ಪೂಜಾ ಲೋಕೇಶ್ ರವರಿಗೆ ಅನೇಕ ಸೀರಿಯಲ್ ಹಾಗೂ ಶೋಗಳಲ್ಲಿ ಆಫರ್ಗಳು ಬರಲು ಶುರುವಾಯಿತು. ಆಗ ಪೂಜಾ ಲೋಕೇಶ್ ರವರು 2003ರಿಂದ 2015ರವರೆಗೆ ತಮಿಳಿನ ಸೀರಿಯಲ್ಗಳಲ್ಲೇ ಪಾತ್ರಗಳನ್ನು ಮಾಡುತ್ತಾ ಚೆನ್ನೈನಲ್ಲೇ ಸೆಟಲ್ ಆಗ್ಬಿಟ್ರು. ಇದೇ ಸಂದರ್ಭದಲ್ಲಿ ಅಲ್ಲೇ ಸಂದೀಪ್ ಮಾಧವನ್ ಎಂಬುವ ವ್ಯಕ್ತಿಯ ಜೊತೆ ಪೂಜಾ ಲೋಕೇಶ್ ರವರ ಮದುವೆಯಾಯಿತು. ಕೆಲವು ದಿನಗಳ ಕಾಲ ಇಬ್ಬರು ಒಟ್ಟಿಗೆ ಇದ್ರು. ಆದರೆ ಕೆಲವೇ ದಿನಗಳಲ್ಲಿ ಇವರ ದಾಂಪತ್ಯದಲ್ಲಿ ಬಿರುಕು ಮೂಡುತ್ತದೆ. ಆಗಲೇ ಪೂಜಾ ಲೋಕೇಶ್ ರವರು ಅವರನ್ನ ಬಿಟ್ಟು ಬೆಂಗಳೂರಿನ ತನ್ನ ತಾಯಿಯ ಮನೆಗೆ ಬರುತ್ತಾರೆ. ಈಗಲೂ ಕೂಡ ಗಿರಿಜಾ ಲೋಕೇಶ್ ಹಾಗೂ ಸೃಜನ್ ಲೋಕೇಶ್ ಮತ್ತು ಪೂಜಾ ಲೋಕೇಶ್ ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸವಿದ್ದಾರೆ. ಇನ್ನು ಸೃಜನ್ ಲೋಕೇಶ್ ರವರು ಕೂಡ ತನ್ನ ಅಕ್ಕನನ್ನ ಎಲ್ಲೂ ಕೂಡ ಬಿಟ್ಕೊಡೋದಿಲ್ಲ. ತಾವು ಮಾಡುವ ಶೋಗಳಲ್ಲಿ, ಅಂದರೆ ಮಜಾ ಟಾಕೀಸ್ ಮುಂತಾದ ಶೋಗಳಲ್ಲಿ ಪೂಜಾ ಲೋಕೇಶ್ ರವರೇ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಅಥವಾ ಪ್ರೊಡಕ್ಷನ್ ಹೌಸ್ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಾರೆ. ಇನ್ನು ಇತ್ತೀಚೆಗೆ ಸೀತಾರಾಮ ಸೀರಿಯಲ್ನಲ್ಲೂ ಕೂಡ ಪೂಜಾ ಲೋಕೇಶ್ ರವರು ನಟಿಸುತ್ತಿದ್ದಾರೆ. ಒಟ್ನಲ್ಲಿ ತನ್ನ ತಾಯಿಗೆ ಮತ್ತು ತಮ್ಮನಿಗೆ ಸಪೋರ್ಟ್ ಆಗಿ ಪೂಜಾರವರು ನಿಂತಿದ್ದಾರೆ. ಇನ್ನಾದರೂ ಪೂಜಾ ಲೋಕೇಶ್ ಅವರು ಒಳ್ಳೆ ಹುಡುಗನನ್ನು ಆಯ್ಕೆ ಮಾಡಿಕೊಂಡು ಮದುವೆಯಾಗಿ ಖುಷಿಯಾಗಿರಲಿ ಎಂಬುದೇ ನಮ್ಮ ಉದ್ದೇಶ. ಇನ್ನು ನಿಮ್ಮ ಪ್ರಕಾರ ಪೂಜಾ ಲೋಕೇಶ್ ಅವರು ಮದುವೆಯಾಗಬೇಕಾ, ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.